ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಘನಗಳು ಮತ್ತು ಘನಮೂಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಕೆಳಗಿನ ಸಂಖ್ಯೆಗಳನ್ನು ಪೂರ್ಣ ಘನಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಗುಣಿಸಬೇಕು ಎಂದು ಕಂಡುಹಿಡಿಯಿರಿ. ನೋಡಿ, ಹಾಗಾದ್ರೆ ಇಲ್ಲೊಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಈ ಸಂಖ್ಯೆ ಏನಾಗಿಲ್ಲ ಅಂದ್ರೆ ಘನಸಂಖ್ಯೆ ಆಗಿಲ್ಲ. ಹಾಗಾದ್ರೆ ಈ ಸಂಖ್ಯೆ ಘನಸಂಖ್ಯೆ ಆಗ್ಬೇಕಂದ್ರೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು ಅನ್ನೋದನ್ನ ನಾವು ಕಂಡುಹಿಡೀರಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕಂದಾಗ ಇದನ್ನ ಅವಿಭಾಜ್ಯ ಅಪವರ್ತನಗಳ ರೂಪದಿಂದ ಬಿಡಿಸೋಣ. ನೋಡಿ, ಎರಡ್ನೂರ ನಲವತ್ಮೂರು ಕೊಟ್ಟಂತ ಸಂಖ್ಯೆಯನ್ನ ಈ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ. ಈಗಾಗಲೇ ಲಸ ಮಸಗಳನ್ನ ಈ ರೀತಿಯಾಗಿ ಬಿಡಿಸ್ತೇವೆ. ಹಾಗಾದ್ರೆ ಇಲ್ಲಿ ಬರುವಂತಹ ಸಂಖ್ಯೆಗಳು ಏನಾಗಿರ್ತವೆ? ಅವಿಭಾಜ್ಯ ಅಪವರ್ತನಗಳು ಆಗಿರ್ತವೆ. ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಎರಡು, ಮೂರು, ಐದು, ಹೌದಾ? ಹಾಗಾದ್ರೆ ಅವಿಭಾಜ್ಯ ಅಪವರ್ತನ ಅಂದ್ರೆ ಏನಂದ್ರೆ ಈ ಸಂಖ್ಯೆಗಳು ಇದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗ್ತವೆ. ಈ ಆ ಸಂಖ್ಯೆ ಬಿಟ್ಟು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ. ಅಂತವುಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳು ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ನೋಡಿ, ಇಲ್ಲಿ ಎರಡ್ನೂರ ನಲವತ್ಮೂರು ಇದೆ. ಹಾಗಾದ್ರೆ ಇದು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದೆ ಅನ್ನೋ ಅಂತ ತಿಳ್ಕೊಬೇಕಾದ್ರೆ ಭಾಜ್ಯತೆಯ ನಿಯಮ ಗೊತ್ತಿರಬೇಕು. ಹಾಗಾದ್ರೆ ಇದು ಮೂರರ ಭಾಜ್ಯತೆಯ ನಿಯಮದಿಂದ ಭಾಗ ಹೋಗ್ತಾ ಇದೆ. ಕಾರಣ ಇಲ್ಲಿರುವಂತಹ ಅಟ್ಟು ಅಂಕೆಗಳನ್ನ ಕೂಡಿಸಿದಾಗ ನಮಗೆ ಆ ಸಂಖ್ಯೆ ಮೂರರಿಂದ ಭಾಗ ಹೋದ್ರೆ ಈ ಸಂಖ್ಯೆ ಮೂರರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ನೋಡಿ, ಎರಡಕ್ಕೆ ನಾಲ್ಕು ಕೂಡಿಸಿದ್ರೆ ಆರು, ಆರಕ್ಕೆ ಮೂರು ಕೂಡಿಸಿದ್ರೆ ಹದಿನೆಂಟು ಆಗ್ತದೆ. ಹದಿನೆಂಟು ಮೂರರಿಂದ ಹೋಗ್ತಾ ಇದೆ. ಹಾಗಾಗಿ ಇಲ್ಲಿ ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಭಾಗಿಸೋಣ? ಮೂರರಿಂದ ಭಾಗಿಸೋಣ. ಮೂರ ಎಂಟಲೇ ಇಪ್ಪತ್ನಾಲ್ಕು, ಮೂರು ಒಂದಲೇ ಮೂರು, ಎಂಬತ್ತೊಂದು. ಇದು ಮತ್ತೆ ಮೂರರಿಂದ ಭಾಗ ಹೋಗ್ತಾ ಇದೆ. ಮೂರ ಎರಡ್ಲೆ ಮೂರ ಎರಡ್ಲೆ ಆರು, ಎರಡು ಇತ್ತು ಇಪ್ಪತ್ತೊಂದಾಯ್ತು. ಮೂರ ಏಳಲೆ ಇಪ್ಪತ್ತೇಳು, ಮೂರು ಏಳೆ ಇಪ್ಪತ್ತೊಂದು, ಮೂರು ಏಳು ಎಷ್ಟಾಯ್ತು? ಇಪ್ಪತ್ತೊಂದು ಅಂತೇಳಿ ಹೇಳ್ತಾ ಇದ್ದೀವಿ. ಮತ್ತೆ ಇಲ್ಲಿ ಇಪ್ಪತ್ತೇಳು ಬಂತು. ಈ ಇಪ್ಪತ್ತೇಳು ಮತ್ತೆ ಮೂರರಿಂದ ಭಾಗ ಹೋಗ್ತಾ ಇದೆ. ಮೂರೊಂಬತ್ಲೆ ಎಷ್ಟಾಯ್ತು? ಮೂರೊಂಬತ್ಲೆ ಇಪ್ಪತ್ತೇಳು. ಈ ಒಂಬತ್ತು ಮತ್ತೆ ಮೂರರಿಂದ ಭಾಗ ಹೋಗ್ತಾ ಇದೆ. ಮೂರರಿಂದ ಭಾಗಿಸೋಣ. ಮೂರ್ ಮೂರ್ಲೆ ಒಂಬತ್ತು, ಮತ್ತೆ ಈ ಮೂರು ಮತ್ತೆ ಮೂರರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ಇವುಗಳನ್ನ ನಾವು ಇಲ್ಲಿ ಗುಣಾಕಾರ ರೂಪದಲ್ಲಿ ಬರೆಯೋಣ. ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು. ನೋಡಿ, ಇಲ್ಲಿ ಮೂರುಗಳು ಎರಡು ಸಲ ಅದಾವೆ, ಐದು ಸಲ ಅದಾವೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದ್ರೆ ಇಷ್ಟು ನಾವು ಲೆಕ್ಕವನ್ನು ಮಾಡಿದ್ದೇವೆ. ಇಲ್ಲಿ ನಮಗೆ ಘನಸಂಖ್ಯೆ ಆಗ್ಬೇಕಂದ್ರೆ ಒಂದು ಸಂಖ್ಯೆ ಎರಡ್ ಸಲ ಬಂದಿರಬೇಕು, ಮೂರ್ ಸಲ ಬಂದಿರಬೇಕು. ಅಂತ ಸಂಖ್ಯೆ ಇದ್ರೆ ನಾವು ಅದನ್ನ ಏನಂತೀವಿ? ಘನ ಸಂಖ್ಯೆ ಅಂತೇಳಿ ಕರಿತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ಮೂರು ಮೂರ್ ಸಲ ಬಂದಿದೆ, ಹೌದಾ? ಹಾಗಾದ್ರೆ ಇಲ್ಲಿ ಏನಾಗ್ತಾ ಇದೆ ನೋಡಿ, ಇಲ್ಲಿ ಮೂರು ಎರಡ್ ಸಲ ಮಾತ್ರ ಬಂದಿದೆ. ಹಾಗಾದ್ರೆ ನಾವು ಎರಡ್ನೂರ ನಲವತ್ಮೂರು ಪೂರ್ಣ ಘನಸಂಖ್ಯೆ ಅಲ್ಲ ಈಗ. ಹಾಗಾದ್ರೆ ಎರಡ್ನೂರ ನಲವತ್ಮೂರು ಪೂರ್ಣ ಘನಸಂಖ್ಯೆ ಆಗ್ಬೇಕಂದ್ರೆ ಇಲ್ಲಿ ನಮ್ಗೆ ಇನ್ನೊಂದು ಏನ್ ಬೇಕು? ಇನ್ನೊಂದು ಮೂರು ಬೇಕಾಗಿದೆ. ಹಾಗಾದ್ರೆ ಈ ಎರಡ್ನೂರ ನಲವತ್ಮೂರನ್ನ ಎರಡ್ನೂರ ನಲವತ್ಮೂರನ್ನ ಯಾವುದರಿಂದ ಗುಣಿಸ್ಬೇಕು? ಇಲ್ಲಿ ಇನ್ನೊಂದು ಮೂರು ಬೇಕಲ್ಲ, ಈ ಮೂರರಿಂದ ಗುಣಿಸ್ಬೇಕು. ಅವಾಗ ಇದೇನಾಗ್ತಾ ಇದೆ? ಪೂರ್ಣ ಘನಸಂಖ್ಯೆ ಆಗುತ್ತದೆ ಅಂತೇಳಿ ನಾವು ಕಂಡಿಡ್ತೀವಿ. ಹಾಗಾದ್ರೆ ಗುಣಿಸೋಣ. ಮೂರ್ ಮೂರ್ಲೆ ಎಷ್ಟು? ಮೂರ್ ಮೂರ್ಲೆ ಒಂಬತ್ತು, ಮೂರ್ ನಾಲ್ಕಲೆ ಹನ್ನೆರಡು. ಹಾಗಾದ್ರೆ ಕೈಲ ಒಂದು, ಮೂರ್ ಎರಡ್ಲೆ ಆರು, ಆರಕ್ಕೊಂದು ಕೂಡಿಸಿದಾಗ ಏಳು. ಎಷ್ಟಾಯ್ತು? ಏಳುನೂರ ಇಪ್ಪತ್ತೊಂಬತ್ತು. ಏಳ್ನೂರ ಇಪ್ಪತ್ತೊಂಬತ್ತು ಒಂಬತ್ತರ ಘನಸಂಖ್ಯೆಯಾಗಿದೆ. ಹಾಗಾದ್ರೆ ಈ ಲೆಕ್ಕದಲ್ಲಿ ನಾವು ಆ ಈ ಸಂಖ್ಯೆಯನ್ನ ಎರಡ್ನೂರ ನಲವತ್ಮೂರನ್ನ ಪೂರ್ಣ ಘನಸಂಖ್ಯೆಯಾಗಿ ಮಾಡಲು ನಾವು ಯಾವುದರಿಂದ ಗುಣಿಸಬೇಕು? ಮೂರರಿಂದ ಗುಣಿಸಬೇಕು. ಆದ್ದರಿಂದ ಗುಣಿಸಬೇಕಾದ ಗುಣಿಸಬೇಕಾದ ಸಂಖ್ಯೆ ಮೂರು, ಹೌದಾ? ಮೂರರಿಂದ ಗುಣಿಸಿದಾಗ ಈ ಸಂಖ್ಯೆ ಏನಾಗ್ತಾ ಇದೆ? ಪೂರ್ಣ ಘನಸಂಖ್ಯೆ. ಇದೇನು? ಪೂರ್ಣ ಘನ ಸಂಖ್ಯೆ, ಹೌದಾ? ಈ ರೀತಿಯಾಗಿ ನಾವು ಲೆಕ್ಕವನ್ನ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಂತಹ ಪ್ರಶ್ನೆಗಳನ್ನ ಎಂಟನೇ ತರಗತಿ ಅಷ್ಟೇ ಅಲ್ಲದೆ ಮತ್ತೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದ್ರು ಕೂಡ ಅಂತಹ ಅಭ್ಯರ್ಥಿಗಳಿಗೂ ಈ ಲೆಕ್ಕಗಳು ಉಪಯೋಗ ಆಗ್ಬೋದು. ನೀವು ಕೂಡ ಇದನ್ನ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.